ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕನ್ನಡ ಚಿತ್ರರಂಗದಲ್ಲಿ ಹೊಸ ಹೊಸ ಪ್ರಯತ್ನಗಳು, ಹೊಸ ಹೊಸ ಚ ಹೊಸಬರ ಚಿತ್ರಗಳು ಆರಂಭವಾಗುವುದು ಮಾಮೂಲು, ಸರ್ವಸಾಮಾನ್ಯ. ಆದರೆ ಆ, ಇವತ್ತು ಬೆಂಗಳೂರಿನಲ್ಲಿ ಆ, ಸಿ- ಇದು ವಿಜಯನಗರ ಆರ್ ಪಿ ಸಿ ಲೇಔಟ್ಲಿರುವ ಗಾಯತ್ರಿ ವಿಶ್ವಕರ್ಮ ದೇವಸ್ಥಾನದಲ್ಲಿ ಸಿಂಹಾಸನ ಸಾವಿರದ ಎಂಬತ್ಮೂರರಲ್ಲಿ ಇದೇ ಟೈಟ್ಲ್ನಲ್ಲಿ ಸಿನಿಮಾ ಬಂದಿತ್ತು. ಈಗ ಅದೇ ಪ್ರಯತ್ನದಲ್ಲಿ ಆ, ತಿಪಟೂರಿನ ದಯಾನಂದ ಸ್ವಾಮಿಯವರ ನಿರ್ದೇಶನದಲ್ಲಿ, ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನದಲ್ಲಿ ಹೊರಬರ್ತಿರುವಂತಹ ಚಿತ್ರ ಸಿಂಹಾಸನ. ಇದಕ್ಕೆ ಸಂಬಂಧ ಮುಹೂರ್ತವನ್ನು ಚನ್ನಪಟ್ಟಣದ ಆ, ನಾಯಕರು, ಯುವ ನಾಯಕರುಗಳು ಮತ್ತು ವಿವಿಧ ಗಣ್ಯರು ಈ ಚಿತ್ರಕ್ಕೆ ಶುಭ ಹಾರೈಸಿದರು. ಚಂದ್ರು ಮತ್ತು ರೇಷ್ಮಾ ಈ ಚಿತ್ರದಲ್ಲಿ ಆ, ಕಲಾವಿದರಾಗಿದ್ದಾರೆ, ಪ್ರಮು- ಪ್ರಮುಖ ನಾಯಕ ನಾಯಕಿಯರಾಗಿದ್ದಾರೆ. ಆ, ತಿಪಟೂರಿನ ದ- ದಯಾನಂದ ಸ್ವಾಮಿ ಅವರು ಆ, ಬಹಳ ಶ್ರಮಪಟ್ಟು, ಕಷ್ಟಜೀವಿ, ಶ್ರಮಪಟ್ಟು ಕಥೆಯನ್ನು ಮಾಡಿದ್ದಾರೆ. ಅದ್ಭುತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಒಬ್ಬ ರಾಜಕಾರಣಿ ಆಗಬೇಕು ಅಂದರೆ ಹೇಗೆ ಅನ್ನೋದನ್ನು ಈ ಚಿತ್ರದಲ್ಲಿ ತೋರಿಸ್ತಾರೆ. ಬಡವ ಕೂಡ, ಸಾಮಾನ್ಯ ವ್ಯಕ್ತಿ ಕೂಡ ಎಮ್ ಎಲ್ ಎ ಆಗೋದು ಹೇಗೆ, ಅದಕ್ಕೆ ಹೊಸ ಹೊಸ ತಿರುವುಗಳು ಹೇಗೆ ಹುಟ್ಟುತ್ತೆ, ಎಂದ ಏನು ನಡೀತದೆ ಅನ್ನೋದು ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ಗಳನ್ನೆಲ್ಲ ಸೇರಿಸಿ, ಫೈಟು, ಡ್ಯಾನ್ಸು, ಹಾಡು ಎಲ್ಲ ಸೇರಿಸಿ ಒಂದು ಸಿನಿಮಾ ಮಾಡಿದ್ದಾರೆ. ಅದ್ಭುತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಾಗಿ ಶೂಟಿಂಗ್ ಪ್ರಾರಂಭವಾಗಿದೆ. ಮೂರು ಹಂತದಲ್ಲಿ ಚ- ಬೆಂಗಳೂರು, ಚನ್ನಪಟ್ಟಣ, ಸಕಲೇಶ್ಪುರ, ಮೈಸೂರು, ಇನ್ನೂ ಮುಂತಾದ ಕಡೆ ಶೂಟಿಂಗ್ ಪ್ರಾರಂಭ ಆಗ್ತಾ ಇದೆ. ಕ್ಯಾಮ್ರಾಮನ್ ರಣಧೀರ್ ನಾಯಕ್ ಅವರ ಕೈಚಳಕದಲ್ಲಿ ಮತ್ತು ಆ, ಅರ್ಜುನ್ ಆ, ಹೊಸಬ್ರು ಒಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದಾರೆ. ಅದ್ಭುತವಾದ ಹಾಡುಗಳನ್ನು ರೆಡಿ ಮಾಡಿಟ್ಟಿದ್ದಾರೆ. ಹಾಗಾಗಿ ಆ, ದಯಾನಂದ ಸ್ವಾಮಿಯವರ ನಿರ್ದೇಶನ ಬಹಳ ಅದ್ಭುತವಾಗಿ ಹೊರಬರುವ ನಿರೀಕ್ಷೆ ಇದೆ. ಹಾಗಾಗಿ ಬೆಂಗಳೂರು, ಮೈಸೂರು ಮತ್ತು ಚನ್ನಪಟ್ಟಣ, ಸಕಲೇಶ್ಪುರ ಸೇರಿದಂತೆ ಅನೇಕ ಕಡೆ ಚಿತ್ರೀಕರಣ ಪ್ರಾರಂಭವಾಗಲಿದೆ. ಹಾಗಾಗಿ ಈ ಬಗ್ಗೆ ಮುಹೂರ್ತ ಪೂಜೆ ಸಂದರ್ಭದಲ್ಲಿ ವಿವಿಧ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಚಿತ್ರಕ್ಕೆ ಬಹಳ ಸಪೋರ್ಟಿವ್ ಆಗಿ ಶುಭ ಹಾರೈಸಲು ಬಂದಿದ್ದಂತಹ ಆ, ಜಯಚಂದ್ರ ಅವರು, ಮಾಸ್ತಿಗೌಡರು ಮತ್ತು ಹರೀಶ್ ಅವರು ಮತ್ತು ಎ ಜೆ ರಾಮಚಂದ್ರರಾವ್, ಸಣ್ಣಕ್ಕಿ ಅವರು, ಪ್ರಕಾಶ್ ಜನ ನಟರು ಮತ್ತು ಆ, ಸತೀಶ್ ಅವರು, ಸಾಯಿ ಸತೀಶ್ ಅವರು ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಧರ್ಮಪುರಿಯಿಂದ ಪೆರಿಸ್ವಾಮಿ ಸೇರಿದಂತೆ ತಮಿಳುನಾಡಿನ ವಿವಿಧ ಭಾಗಗಳಿಂದ ಬಂದಂಥ ಅನೇಕ ಮುಖಂಡರು ಶುಭ ಹಾರೈಸಿದರು. ಚಿತ್ರದ ನಿರ್ದೇಶಕರು ಹಾಗೂ ಕಲಾವಿದರು ಹೇಳಿದ್ದಾರೆ, ಬನ್ನಿ ನೋಡೋಣ. ಚಂದ್ರು ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಸಿಂಹಾಸನ ಚಿತ್ರ, ಸಿಂಹಾಸನ ಅಂದ್ರೆ ನೀವು ಸಿಂಹಾಸನ ಮೇಲೆ ಕೂತ್ಕೋಬೇಕು ಅಂದ್ರೆ, ಕನ್ನಡ ಚಿತ್ರರಂಗ ಕೂರ್ಸ್ಕೋಬೇಕು ಅಂದ್ರೆ ನೀವು ಗೆಲ್ಲೇಬೇಕು.
ಹೌದು
ಹೊಸಬ್ರು, ಹೊಸ ಚಿತ್ರ, ಹೊಸ ತಂಡ.
ಹೌದು.
ಆ, ಈ ಸಿನಿಮಾ ಕೈಗೆತ್ಕೊಂಡಿದ್ದೀರಿ, ಹೇಗೆ ಅನಿಸ್ತದೆ ಚಂದ್ರು ಅವರೇ ಇವತ್ತಿಂದ?
ಸರ್, ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಒಳ್ಳೆ ಟೀಮ್ ಇದೆ. ನಮ್ಮ ಕ್ಯಾಪ್ಟನ್ನು ತುಂಬ ಒಂದು ಹದಿನೈದು ವರ್ಷದಿಂದ ಫ್ರೆಂಡು ದಯಾನಂದ್ ಅವರು. ಒಳ್ಳೆ ಕತೆ ಇದೆ, ಒಳ್ಳೆ ಸಬ್ಜೆಕ್ಟ್ ಇದೆ. ಸೊ ಇದರಲ್ಲಿ ಏನಂದರೆ, ಒಳ್ಳೆ ಕತೆ ಇರೋದ್ರಿಂದ ವೀಕ್ಷಕರು ಇದನ್ನು ಆಶೀರ್ವಾದ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಸರ್.
ಓಕೆ ಸರ್, ಒಳ್ಳೇದಾಗ್ಲಿ ಸರ್. ನಮಸ್ಕಾರ.
ನಮಸ್ಕಾರ ಸರ್.
ಆ, ದಯಾನಂದ ಸ್ವಾಮಿ ಅವರೇ, ನಿಮ್ಮ ಸಿಂಹಾಸನ ಚಿತ್ರಕ್ಕೆ ನಮ್ಮ ಮೂಡಲ ಧ್ವನಿ ಯೂಟ್ಯೂಬ್ ಚಾನೆಲ್ನಿಂದ ಶುಭಾರೈಕೆಗಳು. ಒಳ್ಳೇದಾಗ್ಲಿ, ಬೇಗ ಆಗಲಿ. ಕನ್ನಡ ಚಿತ್ರರಂಗ ಹೊಸಬರಿಂದ ಚೇತರಿಕೆ ಆಗಬೇಕು, ಆ ಕನಸಿದೆ. ದೊಡ್ಡ ಸ್ಟಾರಿಂದ ಸಿನಿಮಾನ ಒಂದು ಕಾ ಒಂದು ಕಾಲ ಇತ್ತು. ಹೊಸ ಹೀರೋಗಳು ಕೂಡ ಹೊಸ ಸಿನಿಮಾ, ಹೊಸ ನಿರ್ದೇಶಕರ ಕಡೆಯಿಂದ ಸಿನಿಮಾ ಸಕ್ಸಸ್ ಆಗಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ. ಕನ್ನಡ ಚಿತ್ರರಂಗದ ಒಂದು ಕುಸ್ತಿರುವಂಥ ಚಿತ್ರರಂಗ ಮತ್ತೆ ಚೇತರಿಕೆ ಆಗಬೇಕು ಅನ್ನೋ ನಮ್ಮ ಆಸೆ. ನಿಮ್ಮ ಸಿಂಹಾಸನ ಚಿತ್ರದ ಸಿದ್ಧತೆ ಹೇಗೆ ನಡೀತಾ ಇದೆ ಸರ್?
ತುಂಬಾ ಚೆನ್ನಾಗಿ ನಡೀತಾ ಇದೆ, ನಾಳೆಯಿಂದ ಶೂಟಿಂಗ್ ಇದೆ. ನಾವು ಆಲ್ರೆಡಿ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಬೆಂಗಳೂರು ನಾಳೆಯಿಂದ ಶೂಟಿಂಗು, ಅದಾದ ತಕ್ಷಣ ತಿರ್ಗಾ ಚನ್ನಪಟ್ಟಣ, ಮೈಸೂರು ಎಲ್ಲ ಶೂಟಿಂಗ್ ಪ್ಲಾನಿಂಗ್ ಚೆನ್ನಾಗಿದೆ. ನಮ್ಮ ಟೀಮ್ ಎಲ್ಲ ಚೆನ್ನಾಗಿದೆ ಸರ್. ಆರ್ಟಿಸ್ಟ್ಗಳೆಲ್ಲ ಸೆಲೆಕ್ಷನ್ ಆಗಿದ್ದಾರೆ. ಈಗೇನು ಆರ್ಟಿಸ್ಟ್ ಇದ್ದಾರೆ ಅವ್ರದ್ದೆಲ್ಲ ಪೂರ್ತಿ ಶೂಟ್ ಮುಗಿದ್ಮೇಲೆ, ಒಂದು ಶೆಡ್ಯೂಲ್ ಮುಗಿದ್ಮೇಲೆ ನೆಕ್ಸ್ಟ್ ಆರ್ಟಿಸ್ಟ್ಗಳು ಪ್ಲಾನ್ ಮಾಡ್ತಾ ಇದ್ದೀವಿ.
ಓಕೆ.
ಬಜೆಟ್ ಸಿನಿಮಾ ಸರ್, ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ತುಂಬಾ ಆರ್ಟಿಸ್ಟ್ಗಳು ಆಕ್ಟ್ ಮಾಡ್ತಾರೆ.
ಹಾಂ
ಎಲ್ಲರಿಗೂ ಹೊಸಬ್ರಿಗೂ ಅವಕಾಶ ಕೊಟ್ಟಿದ್ದೀವಿ, ಹಳಬ್ರಿಗೂ ಅವಕಾಶ ಕೊಟ್ಟಿದ್ದೀವಿ.
ಹ್ಞೂ
ಹಳಬ್ರು ಅಂದ್ರೆ ನಾವು ಏನು ರನ್ನಿಂಗ್ ಇರೋರು ಅಂತ ಹೇಳ್ತಿಲ್ಲ, ಎಂಟತ್ತು ಸಿನಿಮಾ ಮಾಡೋರು ಕೂಡ ಐಡೆಂಟಿಫೈ ಆಗದಲ್ಲೇ ಇರುವಂಥವ್ರಿಗೆಲ್ಲ ನಾವು ಚಾನ್ಸ್ ಕೊಟ್ಟಿದ್ದೀವಿ, ಅನುಭವಸ್ಥರು ಕೊಟ್ಟಿದ್ದೀವಿ ಸರ್.
ಹ್ಞೂ
ಈ ರೀತಿ ಹೋಗ್ತಾ ಇದೆ. ಇನ್ನು ಸಾಂಗ್ ನಡೀತಾ ಇದೆ ಅರ್ಜುನ್ ಸರಾಗ್ ಅವ್ರದ್ದು.
ಹ್ಞೂ
ಇನ್ನು ಫೈಟ್ ಪ್ಲಾನ್ ಮಾಡ್ತಾ ಇದ್ದೀವಿ, ಯಾವ ರೀತಿ ಮಾಡಬೇಕು ಏನು ಅಂತೆಲ್ಲ ನಡೀತಾ ಇದೆ ಸರ್ ಚೆನ್ನಾಗಿ.
ಓಕೆ ಸರ್, ಒಳ್ಳೇದಾಗಲಿ sir. ನಮಸ್ಕಾರ.
Thank you sir, thank you. ಊರು ತಿಪಟೂರು, ಈ ಸಿಂಹಾಸನ ಚಿತ್ರ ನಿರ್ದೇಶಕ. ನಾನು ತುಂಬಾ ಕಿರುತೆರೆಯಲ್ಲಿ ಹಿರುತೆರೆಯಲ್ಲೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದ್ದೀನಿ, ಗೋಸಿ ಹಂಗೆ ಡೈಲಾಗ್ ರೈಟರ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದು ಪೊಲಿಟಿಕಲ್ ಡ್ರಾಮಾ ತಗೊಂಡು ಮಾಡ್ತಾ ಇದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವ ರೀತಿ ಪೊಲಿಟಿಕಲ್ ಬೆಳಿತಾನೆ ಅನ್ನೋದೊಂದು ಸ್ಟೋರಿ ಮಾಡ್ಕೊಂಡು ಇದು ಮಾಡ್ತೀನಿ
ಯಾವ ಜಾನರಲ್ಲಿ ಹೋಗುತ್ತೆ sir?
sir. Political drama
ಎಲ್ಲ ಶೂಟಿಂಗ್ ಇದೆ sir?
shooting Bengaluru, Mysuru, Channapatna sir.
Sir, ಯಾರು ಕಲಾವಿದರು ಇದ್ದಾರೆ?
Chandru ಅವರು ಇದ್ದಾರೆ, ರೇಷ್ಮಾ ಅವರು ಇದ್ದಾರೆ, ಸಂಜಯ್ ಅಂತ ಸಣ್ಣಕ್ಕಿ ಅವ್ರು ಮಾಡ್ತಾ ಇದ್ದಾರೆ. ಇನ್ನೂ ಹಿರಿಯ ಕಲಾವಿದರೆಲ್ಲ ಮಾಡಬೇಕು
ಯಾವಾಗ ಶೂಟಿಂಗ್ ಸರ್?
ಸರ್. ನಾಳೆ
ಲೊಕೇಶನ್ ಎಲ್ಲೆಲ್ಲಿದೆ ಸರ್?
ಸರ್ ಬೆಂಗಳೂರು, ಮೈಸೂರು, ಚನ್ನಪಟ್ಟಣ
ಹಿರಿಯ ಕಲಾವಿದರು ಯಾರು ಇದ್ದಾರೆ ಸರ್?
ಸರ್. ಹಿರಿಯ ಕಲಾವಿದರು ಇನ್ನೂ ಸೆಲೆಕ್ಟ್ ಮಾಡ್ತಾ ಇದ್ದೀವಿ.